Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಗೊತ್ತಲ್ಲ, ಟೈಮ್ ಸರಿಗೆ ಊಟ ಮತ್ತು ಮೆಡಿಸಿನ್ ತಗೊಳ್ಳಿ, ಭಾಳ ಬೇಗ ಹುಷಾರಾಗ್ತೀರಾ. ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ನಾನು ರಾಜ್ಮಾ ಮತ್ತು ಜೀರಾ ರೈಸ್ ಮಾಡಿದ್ದೆ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೆಸ್ಟೋರೆಂಟ್ ಸ್ಟೈಲ್ನಲ್ಲೇ ರಾಜ್ಮಾ ಗ್ರೇವಿ ಮಾಡ್ಬೋದು. ಮಕ್ಕಳಿಗೆ ಲಂಚಿಗೆ ಆಗ್ಬೋದು, ಟಿಫಿನ್ ಆಫೀಸ್ ಆಫೀಸಿಗೆ ತಗೊಂಡೋಗೋರ್ಗಾಗ್ಬೋದು, ತುಂಬಾ ಒಂದು ಒಳ್ಳೆ ಕಾಂಬಿನೇಷನ್ನು ಅಂತಲೇ ಹೇಳ್ಬೋದು. ಮೊದಲಿಗೆ ನಾವು ಓವರ್ ನೈಟು ರಾಜ್ಮಾ ಕಾಳನ್ನು ನೆನ್ಪು ನೆನೆಸ್ಬೇಕಾಗತ್ತೆ. ಸಂಜೆ ಮಾಡ್ತೀವಿ ಅಂದರೆ ಬೆಳಗ್ಗೆ, ಅಥವಾ ಬೆಳಗ್ಗೆ ಮಾಡ್ತೀವಿ ಅಂದರೆ ನೈಟು. ಮಿನಿಮಮ್ ಅಂದರೂ ನಮಗೆ ಏಳರಿಂದ ಎಂಟು ಅವರ್ ಇದು ನೆನಿಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಅಡುಗೆ ಸೋಡಾವನ್ನು ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಸೇರಿಸ್ಕೊಂಡು ಐದರಿಂದ ಆರು ವಿಷಲ್ ಇದನ್ನು ತಗೊಳ್ಬೇಕು. ಈ ಕಡೆ ಅಷ್ಟರಲ್ಲಿ ನಾವು ಮಿಕ್ಸಿನಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ನಾನು ಪೇಸ್ಟ್ ಮಾಡಿಕೊಂಡೆ, ರುಬ್ಕೊಂಡು ಬಂದೆ ನುಣ್ಣಗೆ. ಮತ್ತು ಅದನ್ನು ಸಪ್ರೇಟ್ ತೆಕ್ಕೊಂಡು ಈಗ ಟೊಮೆಟೊ ಕೂಡ ನಾನು ಪ್ಯೂರಿ ಮಾಡ್ಕೊಂಡಿದ್ದೀನಿ. ಅಂದರೆ ಇದನ್ನು ಕೂಡ ಮಿಕ್ಸಿ ಮಾಡಿಕೊಂಡೆ. ಆ ಈರುಳ್ಳಿ ಏನಾದ್ರು ಕಡಿಮೆ ಇತ್ತು, ನಮಗೆ ಪೇಸ್ಟ್ ಆಗಲಿಲ್ಲ ಅಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ರಾಜ್ಮಾ ಈಗ ಬೆಂದಿದೆ. ಐದರಿಂದ ಆರು ವಿಷಲ್ ತಗೊಂಡಿದ್ದೀನಿ. ಸ್ವಲ್ಪ ಇದನ್ನು ಕಾಳನ್ನು ಕೈಯಲ್ಲಿ ಹೀಗೆ ತಗೊಂಡ್ರೆ ಈ ರೀತಿಯಾಗಿ ಪೀಸ್ ಆಗಬೇಕು. ಹೀಗಾದರೆ ನಮಗೆ ಗ್ರೇವಿ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಕಿದ್ರೆ ರಾಜ್ಮಾ ನಾವು ಒಂಚೂರು ಮ್ಯಾಶ್ ಕೂಡ ಮಾಡ್ಕೊಳ್ಬೋದು, ಸ್ವಲ್ಪ ಮಟ್ಟಿಗೆ ತಗೊಂಡು. ಮತ್ತು ಇದಕ್ಕೆ ಈ ಕಡೆ ಸಪ್ರೇಟಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು. ಇದಕ್ಕೆ ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆಯನ್ನು ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದು ಪಲಾವ್ ಎಲೆ ಮತ್ತು ಚಕ್ಕೆ ಲವಂಗ ಆಪ್ಷನಲ್ಲು, ಬೇಕಿದ್ರೆ ಇದಕ್ಕೆ ಸೇರಿಸ್ಕೊಳ್ಬೋದು. ಈಗ ಅದಾದ ನಂತರ ನಾವು ಈರುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಸ ಹುಷಾರಾಗಿ ಹಾಕಬೇಕು, ಯಾಕೆಂದರೆ ಸ್ವಲ್ಪ ನೀರು ಹಾಕಿ ನಾನು ಮಿಕ್ಸಿ ಮಾಡಿದ್ರಿಂದ ತುಂಬ ಸಿಡಿಯೋ ಅಂತ ಚಾನ್ಸಸ್ ಇರುತ್ತೆ. ಇದಾಗಿ ಒಂದು ಮೂರು ನಿಮಿಷ ಇದನ್ನು ಫ್ರೈ ಮಾಡಿ ನಂತರ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೋಬೇಕು, ಒಂದು ಸ್ಪೂನಷ್ಟು. ಇದು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ. ಇದು ಒಂದು ಒಂದರಿಂದ ಎರಡು ನಿಮಿಷ ಟೈಮ್ ತಗೊಳುತ್ತಷ್ಟೇ. ಸ್ವಲ್ಪ ಅದರ ಒಂದು ಘಮ ಹೊರಗಡೆ ಹೋಗಬಾರ್ದು ಅಂತ. ಇದು ನೋಡ್ತಾ ಇದ್ದೀರಲ್ಲ, ಇದು ಮೇಲೆ ಹ್ಯಾಂಡಲ್ಲು ಬ್ರೇಕ್ ಆಗೋಯ್ತು. ಸೊ ಹಾಗಾಗಿ ನಮ್ಮ ಮನೆಯವರು ಟೆಂಪ್ರವರಿ ಇದನ್ನು ಅವರೇ ಮಾಡಿದ್ದಾರೆ. ಈಗೆಲ್ಲ ಹಸಿ ವಾಸನೆ ಹೋಯ್ತು. ಈಗ ಒಂದು ಸಾರಿ ಈ ರೀತಿಯಾಗಿ ಕೈ ಆಡಿಸ್ಕೊಂಡು ಒಂದು ಕಪ್ನಷ್ಟು ನಾವು ಟೊಮೆಟೊನ ಪ್ಯೂರಿ ಮಾಡಿಕೊಂಡು ಇಟ್ಕೊಂಡಿದ್ವಿ ಅಲ್ಲ, ಈಗ ಅದನ್ನು ಸೇರಿಸ್ಕೊಳ್ಬೇಕು. ತುಂಬಾ ಸುಲಭ. ಮತ್ತು ನಾವು ಯಾವಾಗಲೂ ಒಂದೇ ರೀತಿ ಮಾಡ್ಕೊಂಡು ತಿಂತಾ ಇದ್ದಾಗ ಮಕ್ಕಳು ಕೂಡ ತಿನ್ಲಿಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಒಂದು ಸ್ಪೆಷಲ್ಲಾಗಿ ನಾವು ಮಾಡಿಕೊಂಡಾಗ ತುಂಬ ಸುಲಭನೂ ಕೂಡ ಬೇಗನೂ ಆಗತ್ತೆ.
ಟೊಮೆಟೊ ಈ ರೀತಿಯಾಗಿ ಸ್ವಲ್ಪ ಕೈ ಆಡಿಸಿ ಸ್ವಲ್ಪ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಅಂದರೆ ಸುತ್ತ ನಮಗೆ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡಿದ ನಂತರ ನಾವು ಮಸಾಲೆಗಳನ್ನು ಸೇರಿಸೋಣ. ನೋಡ್ತಾ ಇದ್ದೀರಲ್ಲ, ಈಗ ಸುತ್ತ ಎಣ್ಣೆ ಬಿಟ್ಕೊಳ್ತಾ ಇದೆ. ಸೊ ಈಗ ನಾವು ಅರ್ಧ ಸ್ಪೂನಷ್ಟು ಅರಿಶಿನ ಮತ್ತು ಒಂದೂವರೆ ಸ್ಪೂನಷ್ಟು ನಾನು ಖಾರದ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಒಂದು ಸ್ಪೂನಷ್ಟು ಇಷ್ಟನ್ನು ಹಾಕೊಳ್ಳಿ. ಮತ್ತು ಜೀರಿಗೆ ಪುಡಿಯನ್ನು ನಾವು ಇಲ್ಲಿ ಸೇರಿಸ್ಕೊಳ್ಬೋದು ಮುಕ್ಕಾಲು ಸ್ಪೂನಷ್ಟು. ಇಲ್ಲಿ ನನ್ನ ಹತ್ರ ಜೀರಿಗೆ ಪುಡಿ ಇಲ್ಲದೆ ಇರೋದ್ರಿಂದ ನಾನು ಅದನ್ನು ಹಾಕಿಲ್ಲ. ಇಷ್ಟನ್ನು ಹಾಕಿ ಸ್ವಲ್ಪ ಒಂದು ನಿಮಿಷ ಅಷ್ಟು ಇದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಆಗಲಿಕ್ಕೆ ಬಿಡಬೇಕು. ನೋಡ್ತಾ ಇದ್ದೀರಲ್ಲ, ಈಗ ಚೆನ್ನಾಗಿ ಇದು ಎಣ್ಣೆಯಲ್ಲಿ ಬೆಂದಿದೆ ಹಸ್ ಮಸಾಲೆ ಕೂಡ. ಈಗ ಬೆಂದಿರೋ ಅಂತ ನಾವು ರಾಜ್ಮಾ ಕಾಳನ್ನ ಸೇರಿಸ್ಕೊಳ್ಬೇಕು. ಇಲ್ಲಿ ಬೇಕಿದ್ರೆ ನೀವು ಸ್ವಲ್ಪ ರಾಜ್ಮಾನ ಸ್ವಲ್ಪ ಮ್ಯಾಶ್ ಮಾಡಿ ಕೂಡ ಹಾಕೋಬೋದು, ಇಲ್ಲ ಸಪ್ರೇಟಾಗಿ ನಾವು ಮಿಕ್ಸಿ ಮಾಡಿ ಕೂಡ ಹಾಕೊಳ್ಬೋದು. ಸ್ವಲ್ಪ ಗ್ರೇವಿ ಥಿಕ್ನೆಸ್ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನಿಲ್ಲಿ ಈ ಥರ ಏನೂ ಮಾಡ್ತಾ ಇಲ್ಲ, ಜಸ್ಟು ಹಾಗೆ ಬೇಯಿಸಿ ಹಾಗೆ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾವು ಗ್ರೇವಿಯ ಥಿಕ್ನೆಸ್ ನೋಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಎಷ್ಟು ಗಟ್ಟಿ ಬೇಕು, ಎಷ್ಟು ತೆಳು ಬೇಕು ನಮ್ಮ ಮೇಲೆ ಒಂದು ಡಿಪೆಂಡ್ ಆಗುತ್ತೆ. ನಮಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ಆ ನೀರನ್ನು ಸೇರಿಸ್ಕೊಳ್ಬೇಕು. ಈ ಮಟ್ಟಕ್ಕೆ ಇಷ್ಟಕ್ಕೆ ನಾನು ಸೇರಿಸ್ಕೊಂಡಿದ್ದೀನಿ. ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆದರೆ ಇಲ್ಲಿ ನೋಡಿ ಹಾಕಬೇಕು, ಯಾಕೆಂದರೆ ನಾವು ಕಾಳು ಬೇಯಿಸುವಾಗಲೂ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ. ಸ್ವಲ್ಪ ನೋಡಿ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಇದನ್ನ ಈಗ ಲೋ ಫ್ಲೇಮ್ನಲ್ಲಿ ಬೇಯಲಿಕ್ಕೆ ಬಿಟ್ಬಿಡೋಣ. ಮಸಾಲೆ ಎಲ್ಲ ರಾಜ್ಮಾ ಕಾಳಲ್ಲಿ ಚೆನ್ನಾಗಿ ಇದು ಹೊಂದ್ಕೊಳ್ಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದ್ಸಾರಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಈಗ ಚೆನ್ನಾಗಿ ಇದು ಬೆಂದಿದೆ. ಈಗ ನಾನು ಕೊನೆಯಲ್ಲಿ ಇದಕ್ಕೆ ಕಸೂರಿ ಮೇಥಿಯನ್ನು ಸೇರಿಸ್ತಾ ಇದ್ದೀನಿ. ಇದರಿಂದ ಒಂದು ಒಳ್ಳೆ ಗ್ರೇವಿನ ಒಂದು ಟೇಸ್ಟು ತುಂಬ ಎನ್ಹಾನ್ಸ್ ಆಗುತ್ತೆ. ಸ್ವಲ್ಪ ಕೈಯಲ್ಲಿ ಮ್ಯಾಶ್ ಮಾಡಿ ಹಾಕಬೇಕು. ನಂತರ ಹಸಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊನೆಗೆ ಇದಕ್ಕೆ ನಾನು ನಿಂಬೆ ರಸವನ್ನು ಸ್ಟವ್ ಆಫ್ ಮಾಡಿ ನಂತರ ನಿಂಬೆ ರಸವನ್ನು ಸೇರಿಸ್ಕೋಬೇಕು. ಒಂದನಷ್ಟು ಹಾಕೊಂಡ್ರೆ ಸಾಕಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಜೀರಾ ರೈಸಿಗೆ ಒಂದರಿಂದ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ ಕುಕ್ಕರಿಗೆ. ಇದಕ್ಕೆ ಅರ್ಧ ಸ್ಪೂನಷ್ಟು ಅಥವಾ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಸಿಡಿಬೇಕು ಜೀರಿಗೆ. ನಂತರ ನಾವು ಅಕ್ಕಿಯನ್ನು ತೊಳೆದುಬಿಟ್ಟು ಹಾಕ್ಕೊಳ್ಳೋಣ. ನಾನು ಇಲ್ಲಿ ಒಂದೂವರೆ ಗ್ಲಾಸಷ್ಟು ಮಾಮೂಲಿ ಊಟದ ಅಕ್ಕಿಯನ್ನು ಯೂಸ್ ಮಾಡಿದ್ದೀನಿ. ನೀವಿಲ್ಲಿ ಜೀರಾ ರೈಸ್ ಅಂತಲೇ ಸಪ್ರೇಟಾಗಿ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಬಾಸ್ಮತಿ ಅಕ್ಕಿನೂ ಬೆಸ್ಟ್ ಅಂತಲೇ ಹೇಳ್ಬೋದು. ಬಾಸ್ಮತಿ ಅಕ್ಕಿ ಕೂಡ ಹಾಕ್ಕೋಬೋದು.
ಈ ಅಕ್ಕಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಸಾರಿ ಕೈ ಆಡಿಸಿ ನಂತರ ಇದಕ್ಕೆ ಇದರ ಡಬಲ್ ನೀರನ್ನು ನಾನು ಸೇರಿಸ್ತಾ ಇದ್ದೀನಿ. ಒಂದೂವರೆ ಗ್ಲಾಸಿಗೆ ಮೂರು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಾಸ್ಮತಿ ಅಕ್ಕಿ ಏನಾದರೂ ಹಾಕೋದಾದರೆ ಒಂದು ಗ್ಲಾಸು ಅಕ್ಕಿಗೆ ನಾವು ಒಂದು ಮುಕ್ಕಾಲು ಅಥವಾ ಒಂದೂವರೆ ಗ್ಲಾಸಷ್ಟು ನೀರು ಸಾಕಾಗುತ್ತೆ. ಮತ್ತು ಅದರಲ್ಲಿ ನಮಗೆ ಎರಡು ವಿಷಲ್ ಅಥವಾ ಒಂದು ವಿಷಲ್ ತಗೊಂಡ್ರೂ ನಮಗೆ ನೀಟಾಗಿ ಬೆಂದೋಗುತ್ತೆ. ಅದನ್ನು ಇಪ್ಪತ್ತು ನಿಮಿಷ ನೆನೆಸಿ ನಂತರ ನಾವು ಬಾಸ್ಮತಿ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಆವಾಗ ಒಂದು ವಿಷಲ್ ತಗೊಂಡ್ರೂ ಸಾಕಾಗುತ್ತೆ.
ಜೀರಾ ರೈಸಿಗೆ ನಾನಿವಾಗ ಇದಕ್ಕೆ ಎರಡು ವಿಷಲ್ ತಗೊಂಡಿದ್ದೀನಿ. ನೋಡಿದ್ರಲ್ಲ, ಇದು ತುಂಬ ತಣ್ಣಗಾಗ್ಲಿಕ್ಕೆ ಬಿಟ್ಟಾಗ ಉದ್ರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಕೊನೆಯಲ್ಲಿ ನಮಗೆ ಎಲ್ಲ ಆದ ನಂತರ ಇವಾಗ ಹಸಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಜೀರಾ ರೈಸು ರೆಡಿ ಆಯಿತು. ಏನೂ ಕಷ್ಟ ಇಲ್ಲ, ಭಾಳ ತುಂಬ ಸುಲಭವಾಗಿ ತುಂಬ ಕಡಿಮೆ ಸಮ್ ಸಮಯದಲ್ಲಿ ಮಾಡ್ಕೊಳ್ಬೋದು. ಪ್ಲೀಸ್ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡ್ತಾ ಇದ್ದೀರಲ್ಲ, ರಾಜ್ಮಾ ಎಷ್ಟು ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿದೆ.
ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಕೊಡಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.